ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗೆ ತರುತ್ತಿರುವುದು ಒಂದು ದೊಡ್ಡ ಸುದ್ದಿ. ಅಮೆರಿಕ ಸಂಯುಕ್ತ ಸಂಸ್ಥಾನಗಳು ವೆನಿಜುವೆಲಾ ಸಂಕಷ್ಟದಲ್ಲಿ ತನ್ನ ಭಾಗವಹಿಸುವಿಕೆಯನ್ನು ತೀವ್ರಗೊಳಿಸಿದೆ. ಇದು ಕೇವಲ ರಾಜಕೀಯ ನಾಟಕವಲ್ಲ, ಬದಲಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರೀ ಪರಿಣಾಮ ಬೀರುವ ಘಟನೆ. ಜನವರಿ ಮೂರು, ಎರಡು ಸಾವಿರದ ಇಪ್ಪತ್ತಾರರಂದು ಅಮೆರಿಕದ ಸೇನೆಯು ಕರಾಕಸ್ ನಗರದ ಮೇಲೆ ದಾಳಿ ನಡೆಸಿ ವೆನಿಜುವೆಲಾ ಅಧ್ಯಕ್ಷ ನಿಕೋಲಾಸ್ ಮದುರೋ ಮತ್ತು ಅವರ ಪತ್ನಿ ಸಿಲಿಯಾ ಫ್ಲೋರೆಸ್ ಅವರನ್ನು ಸೆರೆಹಿಡಿದರು. ಇದು ಆಪರೇಷನ್ ಅಬ್ಸಲ್ಯೂಟ್ ರಿಸಾಲ್ವ್ ಎಂಬ ಹೆಸರಿನಲ್ಲಿ ನಡೆದಿದೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಇದನ್ನು ಘೋಷಿಸಿದ್ದು, ಅಮೆರಿಕವು ತಾತ್ಕಾಲಿಕವಾಗಿ ವೆನಿಜುವೆಲಾವನ್ನು ನಡೆಸುತ್ತದೆ ಎಂದು ಹೇಳಿದ್ದಾರೆ. ಆದರೆ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಅವರು ಅಮೆರಿಕ ವೆನಿಜುವೆಲಾದ ವಿರುದ್ಧ ಯುದ್ಧದಲ್ಲಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಇದು ಕೇವಲ ಮಾದಕ ವ್ಯಸನ ವಿರೋಧಿ ಕಾರ್ಯಾಚರಣೆ ಎಂದು ಹೇಳುತ್ತಿದ್ದಾರೆ. ಮದೂರೋ ದಂಪತಿಗಳು ನ್ಯೂಯಾರ್ಕ್ ನ್ಯಾಯಾಲಯದಲ್ಲಿ ನಾರ್ಕೋ ಟೆರರಿಸಂ ಆರೋಪಗಳನ್ನು ಎದುರಿಸುತ್ತಿದ್ದಾರೆ. ಇದರ ಹಿಂದಿನ ಕಥೆಯನ್ನು ನಾನು ನಿಮಗೆ ವಿವರಿಸುತ್ತೇನೆ, ಆದರೆ ಮೊದಲು ನೆನಪಿಡಿ, ಇದು ನಿಜವಾದ ಘಟನೆಗಳ ಆಧಾರದ ಮೇಲೆ, ಯಾವುದೇ ಕಲ್ಪನೆಯಿಲ್ಲ. ಇದು ಲ್ಯಾಟಿನ್ ಅಮೆರಿಕಾದ ರಾಜಕೀಯದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್.
ಮದುರೋ ಅವರನ್ನು ನಾರ್ಕೋ ಟೆರರಿಸಂಗೆ ಸಂಬಂಧಿಸಿದ ಆರೋಪಗಳೊಂದಿಗೆ ಗುರಿಪಡಿಸಿದೆ. ಅವರು ಕೊಕೇನ್ ಆಮದು ಮತ್ತು ಮೆಷಿನ್ ಗನ್ ಹೊಂದಿರುವುದು ಸೇರಿದಂತೆ ಆರೋಪಗಳನ್ನು ಎದುರಿಸುತ್ತಿದ್ದಾರೆ. ಟ್ರಂಪ್ ಅವರ ಮೊದಲ ಅಧಿಕಾರಾವಧಿಯಲ್ಲಿ ಆರಂಭವಾದ ಇದು ಈಗ ಎರಡನೇ ಅಧಿಕಾರಾವಧಿಯಲ್ಲಿ ತೀವ್ರಗೊಂಡಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ನಲ್ಲಿ ಟ್ರಂಪ್ ಅವರು ಒಂದು ರಹಸ್ಯ ಆದೇಶಕ್ಕೆ ಸಹಿ ಹಾಕಿದರು. ಇದು ಲ್ಯಾಟಿನ್ ಅಮೆರಿಕದ ಮಾದಕ ವ್ಯಸನ ಕಾರ್ಟೆಲ್ಗಳ ವಿರುದ್ಧ ಸೇನಾ ಬಲ ಬಳಸಲು ಅನುಮತಿ ನೀಡಿತು. ಮದುರೋ ಮೇಲಿನ ಬೌಂಟಿಯನ್ನು ಐವತ್ತು ಮಿಲಿಯನ್ ಡಾಲರ್ಗೆ ದ್ವಿಗುಣಗೊಳಿಸಲಾಯಿತು. ಸೆಪ್ಟೆಂಬರ್ ಎರಡ್ ಸಾವಿರ ಇಪ್ಪತ್ತೈದರಿಂದ ಅಮೆರಿಕವು ವೆನೆಜುವೆಲಾ ಸಮುದ್ರದಲ್ಲಿ ನೌಕಾಪಡೆಯನ್ನು ಹೆಚ್ಚಿಸಿತು. ನಾಲ್ಕು ಸಾವಿರಕ್ಕೂ ಹೆಚ್ಚು ಸೈನಿಕರು ಮತ್ತು ಮರೀನ್ಗಳೊಂದಿಗೆ ಯುದ್ಧ ನೌಕೆಗಳು ಆಗಮಿಸಿದವು. ಇದು ಮಾದಕ ವ್ಯಸನದ ನೌಕೆಗಳ ಮೇಲೆ ದಾಳಿಗಳೊಂದಿಗೆ ಆರಂಭವಾಯಿತು. ಡಿಸೆಂಬರ್ ಅಂತ್ಯದಲ್ಲಿ ಮದುರೋ ಅವರಿಗೆ ಒಂದು ಅಲ್ಟಿಮೇಟಮ್ ನೀಡಲಾಯಿತು: ಟರ್ಕಿಯಲ್ಲಿ ಐಷಾರಾಮಿ ನಿರ್ಗಮನಕ್ಕೆ ಸಮ್ಮತಿಸಿ ಅಥವಾ ಪರಿಣಾಮಗಳನ್ನು ಎದುರಿಸಿ. ಮದುರೋ ಅದನ್ನು ತಿರಸ್ಕರಿಸಿದರು. ಟಿವಿಯಲ್ಲಿ ನೃತ್ಯ ಮಾಡಿ "ನೋ ಕ್ರೇಜಿ ವಾರ್" ಎಂದು ಹೇಳಿದರು. ಇದರ ಹಿಂದೆ ಆರ್ಥಿಕ ಕಾರಣಗಳೂ ಇವೆ. ವೆನೆಜುಯೇಲಾ ವಿಶ್ವದ ಅತಿದೊಡ್ಡ ತೈಲ ಮೀಸಲುಗಳನ್ನು ಹೊಂದಿದೆ. ಅಮೆರಿಕದ ತೈಲ ಕಂಪನಿಗಳು ಅಲ್ಲಿ ಹೂಡಿಕೆ ಮಾಡಲು ಬಯಸುತ್ತವೆ. ಆದರೆ ಮದುರೋದ ಆಡಳಿತದಲ್ಲಿ ನಿರ್ಬಂಧಗಳಿವೆ. ಟ್ರಂಪ್ ಅವರು ತೈಲವನ್ನು ಹರಿಯುವಂತೆ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಇದು ಕೇವಲ ಮಾದಕ ವ್ಯಸನದ ಬಗ್ಗೆಯಲ್ಲ, ಬದಲಿಗೆ ರಾಜಕೀಯ ಮತ್ತು ಆರ್ಥಿಕ ನಿಯಂತ್ರಣದ ಬಗ್ಗೆಯೂ. ಇದು ರೋಚಕವಲ್ಲವೇ? ಒಂದು ದೇಶದ ಅಧ್ಯಕ್ಷನನ್ನು ಸೆರೆಹಿಡಿಯುವುದು ಹಾಲಿವುಡ್ ಚಿತ್ರದಂತೆ, ಆದರೆ ಇದು ನಿಜ.
ಜನವರಿ ಮೂರರಂದು ಡೆಲ್ಟಾ ಫೋರ್ಸ್ ಸೈನಿಕರು ಕಾರಾಕಾಸ್ನಲ್ಲಿ ಮದುರೋ ಮನೆಯನ್ನು ಆಕ್ರಮಿಸಿದರು. ಸುಮಾರು ನಲವತ್ತರಿಂದ ನೂರು ಜನರು ಸಾವನ್ನಪ್ಪಿದರು, ಅದರಲ್ಲಿ ಹಲವರು ಕ್ಯೂಬನ್ ಭದ್ರತಾ ಸಿಬ್ಬಂದಿ. ಇದು ಉದ್ವಿಗ್ನತೆಯನ್ನು ಹೆಚ್ಚಿಸಿದೆ.
ಈ ಘಟನೆಯ ಪರಿಣಾಮಗಳು ವೆನೆಜುವೆಲಾದ ಗಡಿಗಳನ್ನು ಮೀರಿ ಹರಡಿವೆ. ಇದು ಜಾಗತಿಕ ಆರ್ಥಿಕತೆ, ರಾಜಕೀಯ ಮತ್ತು ಮಾನವೀಯತೆಯ ಮೇಲೆ ಪ್ರಭಾವ ಬೀರುತ್ತದೆ. ನಾನು ನಿಮಗೆ ರೋಚಕವಾಗಿ ವಿವರಿಸುತ್ತೇನೆ. ಮೊದಲು ಆರ್ಥಿಕ ಪರಿಣಾಮ. ವೆನೆಜುವೆಲಾ ತೈಲದ ಮೀಸಲುಗಳು ವಿಶ್ವದ ಅತಿದೊಡ್ಡದು. ಅಮೆರಿಕದ ನಿರ್ಬಂಧಗಳಿಂದ ತೈಲ ರಫ್ತು ಕಡಿಮೆಯಾಗಿದೆ. ಟ್ರಂಪ್ ಅವರು ತೈಲ ಕ್ವಾರಂಟೈನ್ ಅನ್ನು ಜಾರಿಗೊಳಿಸಿದ್ದಾರೆ. ಇದು ಮೂವತ್ತರಿಂದ ಐವತ್ತು ಮಿಲಿಯನ್ ಬ್ಯಾರೆಲ್ ತೈಲವನ್ನು ಸ್ವಾಧೀನಪಡಿಸಿಕೊಳ್ಳುವ ಯೋಜನೆ. ಇದರ ಮೌಲ್ಯ ಒಂದು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ರಿಂದ ಎರಡು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್. ತೈಲ ಬೆಲೆಗಳು ಏರಿಕೆಯಾಗಬಹುದು, ವಿಶೇಷವಾಗಿ ಚೀನಾ ಮತ್ತು ರಷ್ಯಾ ಪ್ರಭಾವಿತವಾಗುತ್ತವೆ. ರಾಜಕೀಯವಾಗಿ ಇದು ಲ್ಯಾಟಿನ್ ಅಮೆರಿಕಾದಲ್ಲಿ ಉದ್ವಿಗ್ನತೆ ಸೃಷ್ಟಿಸಿದೆ. ಕೊಲಂಬಿಯಾ ಗಡಿಯಲ್ಲಿ ಸೈನ್ಯ ಹೆಚ್ಚಿಸಿದೆ, ನಿರಾಶ್ರಿತರ ಆಗಮನದ ಭಯದಿಂದ. ದಾಳಿಯಲ್ಲಿ ನೂರು ಜನರು ಸಾವನ್ನಪ್ಪಿದರು. ಇದು ಮಾನವ ಹಕ್ಕುಗಳ ಉಲ್ಲಂಘನೆಯ ಆರೋಪಗಳನ್ನು ತಂದಿದೆ. ಚೀನಾ ಮತ್ತು ರಷ್ಯಾ ಅಮೆರಿಕವನ್ನು ಖಂಡಿಸಿದ್ದಾರೆ. ಇದು ಹೊಸ ಶೀತಲ ಯುದ್ಧದಂತೆ ಕಾಣುತ್ತದೆ.
ಇದನ್ನು ಟ್ರಂಪ್ ಅವರು ಸುರಕ್ಷಿತ ಪರಿವರ್ತನೆ ಎಂದು ಹೇಳಿದ್ದಾರೆ, ಆದರೆ ಹೇಗೆ ಎಂದು ಸ್ಪಷ್ಟವಿಲ್ಲ. ರೋಡ್ರಿಗೆಸ್ ಅವರು ಅಧಿಕಾರದಲ್ಲಿದ್ದಾರೆ, ಆದರೆ ಮಚಾಡೋ ಅವರು ಗೊನ್ಜಾಲೆಸ್ ಅವರನ್ನು ಬೆಂಬಲಿಸುತ್ತಾರೆ. ಅಮೆರಿಕವು ತೈಲ ನಿಯಂತ್ರಣಕ್ಕೆ ಒತ್ತು ನೀಡಬಹುದು. ಇದು ಹೆಚ್ಚು ಉದ್ವಿಗ್ನತೆಗೆ ಕಾರಣವಾಗಬಹುದು. ರಷ್ಯಾ ಮತ್ತು ಚೀನಾ ಹಸ್ತಕ್ಷೇಪ ಮಾಡಬಹುದು. ಎಚ್ಚರಿಕೆ, ಇದು ಹೊಸ ಸಂಘರ್ಷಕ್ಕೆ ಕಾರಣವಾಗಬಹುದು. ಕ್ಯೂಬಾ ಮುಂದಿನ ಗುರಿಯಾಗಬಹುದು ಎಂದು ರುಬಿಯೋ ಸೂಚಿಸಿದ್ದಾರೆ. ನಾವು ಎಚ್ಚರಿಕೆಯಿಂದ ಗಮನಿಸಬೇಕು, ಏಕೆಂದರೆ ಇದು ಜಾಗತಿಕ ಶಾಂತಿಯನ್ನು ಪ್ರಭಾವಿಸುತ್ತದೆ. ಮದುರೋ ವಿಚಾರಣೆ ಶೀಘ್ರದಲ್ಲೇ ನಡೆಯಲಿದೆ. ಇದು ಹೊಸ ಬೆಳವಣಿಗೆಗಳನ್ನು ತರುತ್ತದೆ. ಧನ್ಯವಾದಗಳು. ಹೆಚ್ಚಿನ ಸುದ್ದಿಗಳಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.